ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ಫೆಬ್ರವರಿ ಎಂಟರಂದು ಬೆಳಗ್ಗೆ ಆರು ಮೂವತ್ತಕ್ಕೆ ಕಲ್ಕುಂದದಲ್ಲಿ ಸ್ನೇಹ, ಸೌಹಾರ್ದ, ಶಾಂತಿ ಪ್ರಾರ್ಥನಾ ಪಥಸಂಚಲನ ನಡೆಯಿತು.
ಮಂಗಲಮಯ ಶಿವಲಿಂಗ ಸಂಗತಗೆ ಆರತಿ ಬೆಳಗುವೆ ದೇಶಿಕಗೆ. ಮಂಗಲಮಯ ಶಿವಲಿಂಗ ಸಂಗತಗೆ
ವಿಜಯಪುರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಶ್ರೀ ಬಸವಕಲ್ಯಾಣ ಮಠದ ಕಿರಿಯ ಶ್ರೀಗಳಾದ ಶ್ರೀ ಸದಾಶಿವ ಸ್ವಾಮಿಗಳು ಷಟ್ಸ್ಥಲ ಧ್ವಜಾರೋಹಣ ನೆರವೇರಿಸಿದರು.
ಬಳಿದವಗೆ. ಮಂಗಲಮಯ ಶಿವಲಿಂಗ ಸಂಗತಗೆ ಆರತಿ ಬೆಳಗುವೆ ದೇಶಿಕಗೆ.
ಮಲ್ಲನಮೂಲೆ ಕ್ಷೇತ್ರದ ಶ್ರೀ ಗುರು ಕಂಬಳೀಶ್ವರ ಮಠದ ಕಿರಿಯ ಶ್ರೀಗಳಾದ ಶ್ರೀ ಇಮ್ಮಡಿ ಸಿದ್ಧಲಿಂಗ ಸ್ವಾಮಿಗಳು ಧರ್ಮ ಸಂದೇಶವನ್ನು ದಯಪಾಲಿಸಿದರು.
ಕಿರಿಯ ಶ್ರೀಗಳು ಬಸವ ಕಲ್ಯಾಣ ಮಠ ವಿಜಯಪುರ ಅವರಲ್ಲಿ ಶರಣು ಸಮರ್ಪಿಸಿ. ಕಲ್ಯಾಣ ಬಸವ ಕಲ್ಯಾಣ ಶಿವನ ಕಲ್ಯಾಣ ಬಸವ ಕಲ್ಯಾಣ. ಪ್ರಪ್ರಥಮದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳನ್ನ ಅವರ ಪಾದಕ್ಕೆ ಭಕ್ತಿಪೂರ್ವಕವಾಗಿ ನಮಿಸಿ ಹಾಗೂ ಸಿದ್ಧಗಂಗಾ ಗುರು ಪರಂಪರೆಯನ್ನ ಸ್ಮರಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀ ಇಮ್ಮಡಿ ಸಿದ್ಧಲಿಂಗ ಸ್ವಾಮೀಜಿಗಳ ಪಾದಕ್ಕೆ ಶಿರವಾಗಿ ನಮಿಸಿ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಹರಗುರು ಚರಮೂರ್ತಿಗಳಿಗೂ ಹಾಗೂ ಕಲ್ಕುಂದ ಗ್ರಾಮಸ್ಥರಿಗೂ ಶರಣು ಶರಣಾರ್ಥಿಗಳು.